ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ಬೀಳಗಿ ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಹಾಗೂ ಅದನ್ನು ವಾಪಸ್ ಪಡೆಯುವಂತೆ ಆಗ್ರಹಿಸಿ ಹಾಗೂ ಪೆಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಹಾಗೂ ದಲಿತ ಸಂಘರ್ಷ ಸಮಿತಿ ಅಲ್ಪಸಂಖ್ಯಾತರ ಘಟಕದ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಅಬು ಶಮಾ ಕಾಜಿ ಮಾತನಾಡಿ, ಗುರುವಾರ 4ನೇ ಮೇ 2025 ಬೆಳಗ್ಗೆ 9:30 ಗಂಟೆಗೆ ಬೀಳಗಿ ಚಲೋ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ.
ಇವತ್ತಿನ ದಿವಸ All India Personal Law Board ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಂಟಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು,
ಆದ ಕಾರಣ ಬೀಳಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಹಳ್ಳದಮನಿ, ಕಾಸಿಂ ಅಲಿ ಗೋಟೆ, ಸಂಗಪ್ಪ ಕನ್ಗಲ್, ಮೊಹಮ್ಮದ್ ಮೊಬಾವರ್ ಹಾಗೂ ಉಪಸ್ಥಿತರಿದ್ದರು.
ಆ ಪತ್ರಿಕಾಗೋಷ್ಠಿಗೆ ಬಂದಂಥ
ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಊರಿನ ಗಣ್ಯಮಾನ್ಯರು ಹಾಗೂ All India Personal Law Board ಜಿಲ್ಲಾ ಅಧ್ಯಕ್ಷರಿಗೆ ಸ್ವಾಗತ ಮಾಡ್ಕೋತೀನಿ.
ಧನ್ಯವಾದಗಳು.
ಹಾಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಬಸವರಾಜ್ ಹಳದಮನಿ ಅವರಿಗೆ ಸ್ವಾಗತ ಮಾಡ್ಕೋತೀನಿ. ಅದೇ ರೀತಿ ಊರಿನ ಪ್ರಮುಖರು ಹಾಗೂ ಸಂಗಪ್ಪ ಕಂಗಲ್ ಅಣ್ಣವರಿಗೂ ನಾ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ಕೋತೀನಿ. ಅದೇ ರೀತಿ ನಮ್ಮ ಅಸೋಸಿಯೇಷನ್ ಚೇರ್ಮನ್ ರಾಜ ರಫೀಕ್ ಮುಜಾವರ್ ಅವ್ರಿಗೂ ಸ್ವಾಗತ ಮಾಡ್ಕೋತೀನಿ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಗರ ಸಂಚಾಲಕರಾದ ಚಿನ್ನಪ್ಪ ಬಡ್ಗಿಯವರಿಗೂ ಸ್ವಾಗತ ಮಾಡ್ತೀನಿ. ಅದೇ ರೀತಿ ನಮ್ಮ ಮಾಜಿ ಟಿಪ್ಪು ಸುಲ್ತಾನ್ ಅಧ್ಯಕ್ಷರಾದ ಅಸ್ಲಂ ಖಲೀಫ್ ಅವರಿಗೆ ಹಾಗೂ ಟಿಪ್ಪು ಸುಲ್ತಾನ್ ಅಧ್ಯಕ್ಷರಾದ ರೆಹಮಾನ್ ಬಾಗ್ವಾನ್ ಹಾಗೂ ಯೂಸುಫ್ ಬಳ್ಳೋದಿ ಹಾಗೂ ನಮ್ಮ ನಗರ ಕಮ್ತಾರ್ ಅವರು ಹಾಗೂ ಊರಿನ ಎಲ್ಲ ಪ್ರಮುಖರು ಎಲ್ಲರಿಗೂ ಕೂಡಿ ನಾವು ಸ್ವಾಗತ ಮಾಡಿ, ಈ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾವ ಉದ್ದೇಶ ನಮ್ಮ ಅಬುಶಮ ಮೌಲಾನಾ ಅವರು ಸ್ವಲ್ಪ ವಿಸ್ತಾರವಾಗಿ ಮಾತಾಡ್ತಾರೆ.
ಎಲ್ಲರಿಗೆ ನಮಸ್ಕಾರ. All India Muslim Personal Law Board ವತಿಯಿಂದ ಹಾಗೂ ದಲಿತ ಸಂಘರ್ಷ ಸಮಿತಿ ಮತ್ತು ಅಹಿಂದ ವರ್ಗ ಇದರ ವತಿಯಿಂದ ಬೀಳಗಿ ತಾಲೂಕಾ ಬೃಹತ್ ಪ್ರತಿಭಟನೆ ಬೀಳಗಿ ಚಲೋ ಅಂಥೇಳಿ ಒಂದು ಪ್ರೆಸ್ ಮೀಟಲ್ಲಿ ಇಲೆಕ್ಟ್ರಾನಿಕ್ ಮೀಡಿಯಾಗೆ ನಮ್ಮದು ವಿನಂತಿ.
ದಿನಾಂಕ ಗುರುವಾರ 8 ಮೇ 2025 ಬೆಳಗ್ಗೆ 9:30 ಗಂಟೆಗೆ ಇದು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಾ ಇದೆ. ರ್ಯಾಲಿ ಮುದ್ದಪ್ಪನ ಗುಡಿ ನಿಯರ್ ಜಾಮಿಯಾ ಮಸ್ಜಿದ್ ಅಲ್ಲಿಂದ ಹಿಡಿದು ನಮ್ಮ ಬಸವೇಶ್ವರ ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್ ಮತ್ತು ಇದು ಟಿಪ್ಪು ಸರ್ಕಲ್, ಆಮೇಲೆ ಗಾಂಧಿ ಸರ್ಕಲ್, ಆಮೇಲೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಗಿದೆ. ಇದು ಬೀಳಗಿ ತಾಲೂಕಾ ವತಿ ಪೂರ ಬೀಳಗಿ ತಾಲೂಕಾ ಎಷ್ಟು ಜನ ಇದಾರ ಅಲ್ಲಿ ನಮ್ಮ ಮುಸ್ಲಿಂ ಜನರಿಗೆ ಮತ್ತು ಎಲ್ಲ ನಮ್ಮ ಸೆಕ್ಯುಲರ್ ಮತ್ತು ದಲಿತ ಅಹಿಂದ ಎಲ್ಲ ಜನರಿಗೆ ನಾ ಒಂದು ವಿನಂತಿ ರಿಕ್ವೆಸ್ಟ್ ಮಾಡ್ಕೊತೀನಿ, ತಾವೆಲ್ಲರೂ ಆ ಪ್ರೋಗ್ರಾಮಿಗೆ ಬರಬೇಕು. मैं तमाम बिड़गी तालुके के मुसलमानों को और दलित भाइयों को और अहिंद भाइयों को और हमारे कांग्रेस के जितने भी सेकुलर भाई हैं, उन तमाम भाइयों से मैं गुजारिश करता हूँ कि हमारा ये जो बरोज़ जुमेरात 8 मई 2025 को ये जो एहतजाजी रैली, जो प्रोटेस्ट होने वाला है, उसमें शिरकत करें। उस प्रोटेस्ट के अंदर हम लोग जो है ये वक्फ तिप्पड़े वक्फ जो कायदे जो बना है, उसके खिलाफ मेमोरेंडम देने के लिए जा रहे हैं और उसके साथ साथ जो पहलगाम जम्मू कश्मीर के अंदर जो हमारे भारतीय भाई उसमें जो शहीद हुए हैं, उसके खिलाफ भी हम लोग तहसीलदार को मेमोरेंडम पेश करेंगे। मैं यहाँ पर हमारे दलित संघर्ष समिति के और हमारे माइनॉरिटी के बैकबोन अली जनाब बसवराज हड़दमनी से मैं गुजारिश करता हूँ कि आगे की बात आप बता दें।
ಆತ್ಮೀಯರೇ, All India Muslim Personal Law Board ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಲ್ಪಸಂಖ್ಯಾತರ ಘಟಕ ಬೀಳಗಿ ಇವರ ವತಿಯಿಂದ ದಿನಾಂಕ 8-5-2025ರಂದು ಬೆಳಗ್ಗೆ 9:30 ಗಂಟೆಗೆ ಜಾಮಿಯಾ ಮಸೀದಿಯಿಂದ ಬೃಹತ್ ಪ್ರತಿಭಟನೆ ಮುಖಾಂತರ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯವರೆಗೆ ಬಂದು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದಾದಂದ್ರೂ ಅದು ಭಾರತ. ಭಾರತದಲ್ಲಿ ವೈವಿಧ್ಯತೆಗೆ ಏಕತೆಯನ್ನು ಸಾರುವಂಥ ದೇಶ ಭಾರತ. ಇಲ್ಲಿ ಹಲವಾರು ಘಟನೆಗಳು ನಡೆದು ಹೋಗಿವೆ. ಇವತ್ತು ಈ ದೇಶದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಒಂದು ಒಂದು ಕೆಟ್ಟ ಘಟನೆ ಮೊನ್ನೆ ನೋಡಿದ್ದೇವೆ ನಾವು. ಏನಂತಂದರೆ ಭಯೋತ್ಪಾದಕ ದಾಳಿ. ಅದು ಪ್ರವಾಸಿ ತಾಣ ಆಗಿರುವಂಥ ಪೆಹಲ್ಗಾಮ್ದಲ್ಲಿ, ಪ್ರವಾಸಿಗರ ತಾಣದಲ್ಲಿ ಭಾಳ ಅಚ್ಚುಕಟ್ಟಾಗಿ ಮತ್ತು ನೀಟಾಗಿ ಅಲ್ಲಿ ಸೆಕ್ಯೂರಿಟಿ ಕೊಡಬೇಕಾಗಿತ್ತು ಪ್ರವಾಸಿಗರಿಗೆ. ಅಲ್ಲಿ ಕೇಂದ್ರ ಸರ್ಕಾರ ವಿಫಲವಾಗಿದೆ. ಅದು ವಿಫಲವಾಗಿದ್ರ ಉದ್ದೇಶ ಹಿಂದೆ ರಾಜಕೀಯ ಹುನ್ನಾರ ಇದೆ ಅಂತ ನಾವು ಭಾವಿಸ್ತಿದ್ವಿ. ಯಾಕಂದರೆ 350 350 ಕೆಜಿ ಇರುವಂಥ RDX bomb ಕೂಡ ಬ್ಲಾಸ್ಟ್ ಮಾಡಿದರು. ಇದ್ರ ಹಿನ್ನೆಲೆ ರಾಜಕೀಯ ಉದ್ದೇಶ ಇರ್ಬೋದು. ಹೀಗಾಗಿ ಆ ದೃಷ್ಟಿಯಿಂದ ಇಟ್ಕೊಂಡು ನಾವು ಇವತ್ತು ಪ್ರೊಟೆಸ್ಟ್ ಮಾಡಲಿಕ್ಕತ್ತಿದ್ದೀವಿ. ಆ ಪ್ರೊಟೆಸ್ಟಿಗೆ ಬೀಳಗಿ ತಾಲೂಕಿನ ಅಹಿಂದ ಮುಖಂಡರು ಮತ್ತು ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತು ಈ ಜಾತ್ಯತೀತ ಮನೋಭಾವಗಳನ್ನೇ ಇರುವಂಥ ಎಲ್ಲ ಸಮುದಾಯದವರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನಮ್ಮ ದೇಶ ಭಾಳ ಪ್ರಜಾಪ್ರಭುತ್ವ ರಾಷ್ಟ್ರ. ಎಲ್ಲರೂ ಒಂದಾಗಿ, ಎಲ್ಲ ಸಮುದಾಯದ ಎಲ್ಲ ಜಾತಿ ಜನಾಂಗದವರು ಒಂದಾಗಿ ಬಾಳುವಂಥ ದೇಶ. ದುಷ್ಟ ಶಕ್ತಿಗಳು ಹೇಗಾದರೂ ಮಾಡಿ ಈ ಒಗ್ಗಟ್ಟನ್ನು, ಈ ದೇಶದ ಶಾಂತಿಯನ್ನು ಹಾಳುಗೆಡವಲು ಕೆಲವು ದುಷ್ಟ ಶಕ್ತಿಗಳು ಕುತಂತ್ರವನ್ನು ಮಾಡ್ತಿದ್ದಾರೆ. ಅದಕ್ಕೆ ದೇಶದ ಜನ, ರಾಜ್ಯದ ಜನ ಅವಕ್ಕೆಲ್ಲ ಕಿವಿಗೊಡಬಾರ್ದು. ಅದೇ ರೀತಿ ಕಾಶ್ಮೀರದಲ್ಲಿ ಆದಂಥ ಭಯೋತ್ಪಾದಕ ದಾಳಿಯನ್ನು ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಪದೇ ಪದೇ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಆಗುವುದರಿಂದ ಇವತ್ತಿನ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಗಳು ಇವತ್ತಿನ ಭಯೋತ್ಪಾದನೆ ಮಾಡಲಿಕ್ಕೆ ಮತ್ತು ಇಂಥ ಘಟನೆಗಳು ಕಾರಣ ಆಗಲಿಕ್ಕೆ ಅಲ್ಲಿ ಭದ್ರತೆ ವಿಫಲವಾಗಿದೆ ಅಂಥೇಳಿ ಜನ ಮಾತಾಡ್ತಾ ಇದ್ದಾರೆ. ಆದರೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಅಲ್ಲಿ ಭದ್ರತೆ ಹಾಕಿದರೆ ಇಂಥ ಘಟನೆಗಳು ಆಗ್ತಾ ಇರಲಿಲ್ಲ. ಆದರೂ ಕೂಡ ದೇಶದ ಸಲುವಾಗಿ, ಭದ್ರತೆ ಸಲುವಾಗಿ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರು ಇಡೀ ದೇಶ ಹಿಂದೆ ಇರುತ್ತೆ. ದಿಟ್ಟ ನಿರ್ಧಾರ ತಗೋಬೇಕು. ಆದರೆ ಕೆಲವೊಂದು ಕಾನೂನುಗಳನ್ನು, ಕೆಲವೊಂದು ಸಮಾಜದ ಒಂದು ಸ್ವಾಸ್ಥ್ಯ ಕೆಡಿಸುವ ಕಾನೂನುಗಳನ್ನು ತರುವುದರಿಂದ ಮನಸ್ಸುಗಳು ಕೆಡುವುದರಿಂದ ಅಂಥ ಕಾನೂನುಗಳನ್ನು ತರಬಾರ್ದು. ಅಂಥ ಕಾನೂನುಗಳು ಈ ವಕ್ಫ್ ಬೋರ್ಡಿಗೆ ಏನು ತಿದ್ದುಪಡಿ ತಂದಿದ್ದಾರೆ, ಅದೆಲ್ಲ ಸರಿಯಿಲ್ಲ. ಅದರ ಸಲುವಾಗಿ ನಾಳೆ ನಮ್ಮ ಅಹಿಂದ ಸಂಘಟನೆಯವರು ಮತ್ತು ದಲಿತ ಸಂಘಟನೆಯವರು ಮತ್ತು ಎಲ್ಲರೂ ಸೇರಿ ಅವತ್ತೇನು ಪ್ರತಿಭಟನೆ ಮಾಡ್ತಾಯಿದ್ವಿ, ಬೃಹತ್ ಪ್ರತಿಭಟನೆ ಮಾಡಿ ನಮ್ಮ ಆಶೋತ್ತರಗಳಿಗೆ, ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಪದಾಧಿಕಾರಿಗಳನ್ನ.